Snow Music Studio.
ಸಂಚಲನದಲ್ಲಿ ಅಜ್ಜಂಪುರದ ಇರುವಂತಹ ಆಂಬುಲೆನ್ಸ್ ಸೇವೆ ಸರ್ವಿಸರು ಹಾಗೆ ಟ್ಯಾಕ್ಸಿ ಒಂದು ಸ್ಟ್ಯಾಂಡಿನ ಒಂದು ಕಾರ್ ಮಾಲೀಕರು ಸಹ ಒಂದು ಈ ಚಿತ್ರ ಒಂದು ಸ್ವಾತಂತ್ರ್ಯೋತ್ಸವದಲ್ಲಿ ಭಾಗವಹಿಸಿದ ವಿಶೇಷವಾಗಿ ಕಂಡುಬಂದ ಚಿತ್ರದಲ್ಲಿ ಸರದಿಯಂತೆ ತಮ್ಮ ಕಾರುಗಳನ್ನು ಚಲಾಯಿಸಿರುವುದು ಒಂದು ವಿಶೇಷ ರೀತಿಯಲ್ಲಿ ಆಕರ್ಷಣೆಯಾಯಿತು. ನಂತರ ಮಕ್ಕಳಿಂದ ಸಾಮೂಹಿಕ ಒಂದು ಕವಾಯತನ್ನು ಮಾಡಲಾಯಿತು. ಈ ಚಿತ್ರದಲ್ಲಿ ನೋಡ್ತಾ ಇದ್ದೀವಿ, ಮಕ್ಕಳಿಂದ, ಅಜ್ಜಂಪುರದ ಎಲ್ಲ ಮಕ್ಕಳಿಂದ ಸಾಮೂಹಿಕ ಕವಾಯತನ್ನು ನಾವು ಕಾಣಬಹುದಾಗಿದೆ.
ಜನ್ಮದಿನ.
शमशीरें तो क्या, टूटी शमशीरों से ही हो।
तेरे जैसा कोई नहीं है।
ಕಾರ್ಯಕ್ರಮಗಳು ಈ ವೇದಿಕೆಯಲ್ಲಿ ನಡೆದಿದ್ದು, ಧ್ವಜಾರೋಹಣ ಹಾಗೂ ಮಾನ್ಯ ಮುಖಾಂತರವಾಗಿ 77ನೇ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನ ಕೋರುತ್ತಾ, ಇದೀಗ ಸಾಧಕರುಗಳಿಗೆ ಸನ್ಮಾನ ಈ
ತಾಲೂಕಿನಲ್ಲಿ ಹೆಚ್ಚು ಮನ್ನಣೆ ಪಡೆದಂತಹ, ಹೆಚ್ಚು ಹೆಸರು ಮಾಡಿದಂತಹ ಅಜ್ಜಂಪುರ ಆಸ್ಪತ್ರೆಯ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ನಟರಾಜ್ ಅವರವರಿಗೆ ಒಂದು ಆಡಳಿತ ಮಂಡಳಿ ವತಿಯಿಂದ 77ನೇ ವರ್ಷ ಸ್ವತಂತ್ರೋತ್ಸವ ಸಂದರ್ಭದಲ್ಲಿ ಹೃದಯ ಸ್ಪರ್ಶಿಯಾಗಿ ಒಂದು ಸನ್ಮಾನವನ್ನು ಮಾಡಲಾಗುತ್ತಿದೆ ಚಿತ್ರದಲ್ಲಿ ಕಾಣ್ತಾ ಇದ್ದೀವಿ. ಅದೇ ರೀತಿಯಾಗಿ ನಿವೃತ್ತಿ ಹೊಂದಿದಂಥ ಶಿಕ್ಷಕರಿಗೆ ಹಾಗೆ ಹೆಚ್ಚು ಅಂಕ ಪಡೆದಂತಹ ಮಕ್ಕಳಿಗೆ ಒಂದು ಈ ಸಂದರ್ಭದಲ್ಲಿ ಸನ್ಮಾನ ಮಾಡುತ್ತಿರುವುದನ್ನು ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ತಾಲೂಕು ಆಡಳಿತ ಮಂಡಳಿ ಹಮ್ಮಿಕೊಂಡಿದ್ದಂಥ ಸ್ವತಂತ್ರೋತ್ಸವದಲ್ಲಿ ಪತ್ರಿಕಾ ಮಿತ್ರರು, ಸಾರ್ವಜನಿಕರು ಈ ಒಂದು ಸಂದರ್ಭದಲ್ಲಿ ಭಾಗವಹಿಸಿದ್ದರು. ಇನ್ನು ಚಿತ್ರದಲ್ಲಿ ಕಾಣ್ತಿದೆ, ಸಾರ್ವಜನಿಕರು, ಪುಟಾಣಿ ಮಕ್ಕಳು, ಅಂಗನವಾಡಿಯ ಮಕ್ಕಳು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿತು. ಆದರೆ ಇಲ್ಲೇನಪ್ಪ ಅಂತಂದರೆ, ವಿಶೇಷತೆ ಏನಪ್ಪ ಅಂತಂದರೆ, ಚೇರ್ಗಳ ವ್ಯವಸ್ಥೆ ಕಡಿಮೆ ಇರೋದ್ರಿಂದ ಸಾರ್ವಜನಿಕರು ಹಾಗೆ ನಿಂತ್ಕೊಂಡಿರೋ ಒಂದು ಬೇಸರದ ಸಂಗತಿ ಆಗ್ತಾ ಇದೆ. ಈಗ ಹಾಗೆ ಮಕ್ಕಳು ಸಹ ಸಂಪೂರ್ಣವಾಗಿ ಎಲ್ಲರೂ ಸಹ ಉತ್ಸುಕರಾಗಿ ಭಾಗವಹಿಸಿದ ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಪ್ರತಿಯೊಬ್ಬರು ಸಹ ಈ 77ನೇ ವರ್ಷ ಸ್ವಾತಂತ್ರ್ಯೋತ್ಸವದಲ್ಲಿ ಉತ್ಸುಕರಾಗಿ ಭಾಗವಹಿಸಿದ್ದು ಕಂಡು ಬಂದಿತು. ಆಗಸ್ಟ್ 15 ಸ್ವತಂತ್ರ ನಮಗೆ ಬಂದಂಥ ದಿನ. ಈ ಒಂದು ಸಂದರ್ಭದಲ್ಲಿ ಸ್ವತಂತ್ರಕ್ಕೆ ಹೋರಾಡಿದಂಥ ಮಹಾನ್ ವ್ಯಕ್ತಿಗಳಲ್ಲಿ ಒಬ್ಬರಾದಂಥ ಶ್ರೀ ಸಂಗೊಳ್ಳಿ ರಾಯಣ್ಣ ಅವರ ಒಂದು ನೆನಪನ್ನು ಮಾಡಿಕೊಳ್ಳೇಬೇಕಾಗ್ತದೆ. ಈ ಅಜ್ಜಂಪುರದ ಸಂಗೊಳ್ಳಿ ರಾಯಣ್ಣ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಅಜ್ಜಂಪುರದ ಪಟ್ಟಣದಲ್ಲಿ ಒಂದು ಗಾಂಧಿ ವೃತ್ತದ ಬಳಿಯಲ್ಲಿ ನಿರ್ಮಾಣ ಮಾಡಿರುವಂತಹ, ನಿರ್ಮಾಣ ಹಂತದಲ್ಲಿರುವಂತಹ ಒಂದು ಸಂಗೊಳ್ಳಿ ರಾಯಣ್ಣ ಒಂದು ಸ್ಟ್ಯಾಚ್ಯೂಯ ಮುಂದೆ ಬಂದಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಸಿಹಿ ಹಂಚುವುದರ ಮೂಲಕವಾಗಿ ಒಂದು ಸಂಗೊಳ್ಳಿ ರಾಯಣ್ಣ ಒಂದು ಜನ್ಮ ದಿನಾಚರಣೆನ ಹಮ್ಮಿಕೊಳ್ಳಲಾಯಿತು. ಈ ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಪಟ್ಟಣದ ವಿವಿಧ ಶಾಲೆಗಳಲ್ಲಿ ಸ್ವತಂತ್ರ ದಿನಾಚರಣೆ ಹಮ್ಮಿಕೊಳ್ಳಲಾಗಿದೆ. ಅಜ್ಜಂಪುರದ ವಿದ್ಯಾ ಪಬ್ಲಿಕ್ ಶಾಲೆಯ ಒಂದು ನಿರ್ದೇಶಕರಾದಂಥ ರಂಗಪ್ಪನವರು ಧ್ವಜಾರೋಹಣ ಮಾಡುವುದರ ಮೂಲಕವಾಗಿ 77ನೇ ವರ್ಷದ ಧ್ವಜಾರೋಹಣ ಮಾಡಿದರು. ಈ ಸಂದರ್ಭದಲ್ಲಿ ಅವರು ಮಕ್ಕಳಿಗೆ ಶುಭವನ್ನು ಕೋರಿದ್ದಾರೆ. ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಧ್ವಜಾರೋಹಣ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ಅದರ ನೆನಪಿಗಾಗಿ ಈ ದಿನ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸುತ್ತೇವೆ ಎಂದು ಎರಡು ಮಾತನ್ನು ಮುಗಿಸ್ತೇನೆ.
ವಾಸವಿ ಶಾಲೆಯಲ್ಲಿ 77ನೇ ವರ್ಷ ಸಂಭ್ರಮದ ಒಂದು ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಹಮ್ಮಿಕೊಳ್ಳೋದು. ಈ ಒಂದು ಸಂದರ್ಭದಲ್ಲಿ ಅಜ್ಜಂಪುರ ಹಿರಿಯ ವೈದ್ಯಾಧಿಕಾರಿಗಳಾದಂತಹ ಡಾಕ್ಟರ್ ನಾಗರಾಜ್ ಅವರಿಗೆ ಹಾಗೆ SBI ನಿವೃತ್ತ ಮ್ಯಾನೇಜರ್ ಆದಂತಹ ವಿಜಯ್ ಕುಮಾರ್ ಅವರಿಗೆ ಹೃದಯ ಸ್ಪರ್ಶಿಯಾಗಿ ಸನ್ಮಾನವನ್ನು ಮಾಡುತ್ತಿರುವ ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಅಜ್ಜಂಪುರ ಪಟ್ಟಣ ಪಂಚಾಯಿತಿಯ ನೂತನ ಮುಖ್ಯಾಧಿಕಾರಿಗಳಾದಂತಹ ರಮೇಶ್ ರವರು ಪಟ್ಟಣ ಪಂಚಾಯಿತಿಯ ಆವರಣ ಹಮ್ಮಿಕೊಂಡಿದ್ದ ಧ್ವಜಾರೋಹಣ ಕಾರ್ಯಕ್ರಮ ನೆರವೇರಿಸಿ ನಂತರ ಮಾತನಾಡಿದರು. ಈ ವರ್ಷದಲ್ಲಿ ಪ್ರತಿಯೊಬ್ಬರೂ ಸಹ ಸಿಬ್ಬಂದಿ ವರ್ಗದವರು, ಪೌರಕಾರ್ಮಿಕರಿರ್ಬೋದು, ಸಿಬ್ಬಂದಿ ವರ್ಗದವರು ಪ್ರತಿಯೊಬ್ಬರೂ ಸಹ ಉತ್ತಮ ಕೆಲಸಗಳನ್ನು ಮಾಡುವುದರ ಮೂಲಕವಾಗಿ ಸಮಾಜ ಸೇವೆ ಮಾಡೋಣ ಎಂದು ಹೇಳಿದರು. ಹಾಗೆಯೇ ಈ ಒಂದು ಸಂದರ್ಭದಲ್ಲಿ ಪ್ರತಿಯೊಬ್ಬ ಒಂದು ಪೌರ ಕಾರ್ಮಿಕರು ಸಹ ಈ ಸಮಾರಂಭದಲ್ಲಿ ಭಾಗವಹಿಸಿದ್ದು ವಿಶೇಷವಾಗಿ ಕಂಡು.